ಏನ್ ಬಿಹಾರದ ಚುನಾವಣೆಯಲ್ಲಿ ಮತದಾನ ಮಾಡಿದಂತ ಎಲ್ಲ ಮತದಾರ ಬಂಧುಗಳಿಗೂ ನಾನು ನಮ್ಮ ಕೋಲಾರ ಜನತೆ ಪರವಾಗಿ, ಕರ್ನಾಟಕ ಜನತೆ ಪರವಾಗಿ ನಾನು ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೀನಿ. ಇವತ್ತು ಇಡೀ ದೇಶ ನೋಡ್ತಾ ಇತ್ತು ಬಿಹಾರದ ಚುನಾವಣೆ. 2029ಕ್ಕೆ ಯಾವ ರೀತಿ ಲೋಕಸಭಾ ಚುನಾವಣೆ ನಡೀತಾ ಇದೆ, ಮುಂದೆ ಬರ್ತಕ್ಕಂತ ವೆಸ್ಟ್ ಬಂಗಾಲ್ ಆಗಿರ್ಬೋದು, ತಮಿಳುನಾಡು ಆಗಿರ್ಬೋದು, UP ಆಗಿರ್ಬೋದು, ಚುನಾವಣೆಗೆ ಇದು ದಿಕ್ಸೂಚಿ ಅಂತ ಹೇಳ್ಬಿಟ್ಟು ಹೇಳಿ ಎಲ್ಲಾ ಜನ ಕಾಯ್ತಾ ಇದ್ರು. ಇವ್ರು ಏನು ಆಲಿಬಾಬಾ ಚಾಲಿ ಚೋರ್ಸ್ ಅಂತ ಹೇಳಿ ಇವರೇನು ಮಹಾಗಠಬಂಧನ್ ಅಂತ ಮಾಡ್ಕೊಂಡಿದ್ರು. ಇವರೆಲ್ಲ ಒಟ್ಟಿಗೆ ಸೇರಿ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಮಾಡಿರ್ತಕ್ಕಂತ ಏನು ಅಭಿವೃದ್ಧಿ ಕೆಲಸಗಳಿದೆ, ನಿತೀಶ್ ಕುಮಾರ್ ಅವರು NDA ಸರ್ಕಾರದಲ್ಲಿ ಅವರು ಏನು ಮುಖ್ಯಮಂತ್ರಿಯಾಗಿ ಬಿಹಾರದಲ್ಲಿ ಮಾಡಿರ್ತಕ್ಕಂಥ ಅಭಿವೃದ್ಧಿ ಕೆಲಸಗಳನ್ನೆಲ್ಲ ಬದಿಗೊತ್ತಿ ವೋಟ್ ಚೋರಿ ಅಂತ ಹೇಳಿ ಒಂದು ಗಾಳಿಯಲ್ಲಿ ಗುಂಡಾರಿಸಂತ ಕೆಲಸಗಳನ್ನ ರಾಹುಲ್ ಗಾಂಧಿ ಅವರು ಮಾಡ್ತಾ ಇದ್ರು. ಇದನ್ನೆಲ್ಲ ನೋಡಿದಂತ ಬಿಹಾರದ ಜನತೆ ಏನು ಜಂಗಲ್ ರಾಜ್ ಇದೆ, ಗೂಂಡಾ ರಾಜ್ ಇದೆ, ಹಿಂದೆ 60 ವರ್ಷಗಳ ಕಾಲ ಬಿಹಾರನ್ನ ಆಳ್ವಿಕೆ ಮಾಡಿದಂತ ಈ ಕಾಂಗ್ರೆಸ್ ಸರ್ಕಾರ ಇರ್ಬೋದು, ಲಾಲು ಪ್ರಸಾದ್ ಯಾದವ್ ಇರ್ಬೋದು, ಇವರೆಲ್ಲ ಎಷ್ಟು ಭ್ರಷ್ಟಾಚಾರ ಮಾಡ್ತಾ ಇದ್ದಾರೆ. ಭ್ರಷ್ಟಾಚಾರ ಮಾಡಿದ್ರು ನಮ್ಗೆ ಓಟ್ ಹಾಕೋದಕ್ಕೂ ನಮ್ಗೆ ಅವಕಾಶ ಇರಲಿಲ್ಲ, ಸ್ವತಂತ್ರ ಇರಲಿಲ್ಲ. ನಾವ್ ಯಾವ್ದಾದ್ರು ಲಾಲು ಅವರ ವಿರುದ್ಧವಾಗಿ, ಕಾಂಗ್ರೆಸ್ ವಿರುದ್ಧವಾಗಿ ಓಟ್ ಹಾಕ್ತೀರಿ ಅಂತ ಹೇಳಿದ್ರೆ ಅಲ್ಲಿ ಬಂದು ಅವರೇ ನಮ್ಮನ್ನೆಲ್ಲ ಸೈಡ್ ಕೊಟ್ಟು ಹೊಡೆದು ಬಡ್ದು ಕೊಲೆ ಮಾಡಿ ನಮ್ಮ ಓಟ್ಗಳನ್ನ ಅವರೇ ಹಾಕೊಂತ ಇದ್ರು. ಅವ್ರ ವಿರುದ್ಧವಾಗಿ ಹಾಕಿರ್ತಕ್ಕಂಥ ಓಟ್ಗಳು ಯಾವ್ದಾದ್ರು ಬೂತ್ಗಳಿದ್ರೆ ಆ ಮತಪೆಟ್ಟಿಗೆಗಳನ್ನ ಎತ್ಕೊಂಡೋಗಿ ನದಿಯಲ್ಲೋ ಕೆರೆಯಲ್ಲೋ ಎಲ್ಲೋ ಬಿಸಾಕ್ತಾ ಇದ್ರು. ಕೊಲೆಗಳು ನಡೀತಾ ಇತ್ತು, ಹಗಲು ದೊರಡೆ ನಡೀತಾ ಇತ್ತು. ಕೆಲಸ ಕೊಡ್ತೀನಿ ಅಂತ ಹೇಳಿ ರೈತರ ಜಮೀನುಗಳನ್ನ ಲಾಲು ಪ್ರಸಾದ್ ಯಾದವ್ ರೈಲ್ವೆ ಮಂತ್ರಿಗಳಾಗಿದ್ದಾಗ ಅವರ ಹೆಸರು ಮಾಡ್ಕೊಂಡಿರ್ತಕ್ಕಂಥದ್ದೆಲ್ಲ ಉದಾಹರಣೆ ಇದೆ. ಇದನ್ನೆಲ್ಲ ಮೇವು ಹಗರಣ ಇದೆ. ಇದನ್ನೆಲ್ಲ ನೋಡಿದಂತ ಜನ ಬಿಹಾರದ ಡೆವಲಪ್ಮೆಂಟ್ಗೋಸ್ಕರ NDA ಸರ್ಕಾರನೇ ಬರಬೇಕು, ಸನ್ಮಾನ್ಯ ನರೇಂದ್ರ ಮೋದಿಜಿ ಅವರ ನಾಯಕತ್ವದಲ್ಲಿ, ನಿತೀಶ್ ಕುಮಾರ್ ಅವರ ನಾಯಕತ್ವದಲ್ಲಿ, ನಮ್ಮ NDA Chirag Paswan ಅವರು ಇರ್ಬೋದು, ಎಲ್ಲರೂ ಒಟ್ಟಿಗೆ ಸೇರಿ ಇವತ್ತೇನು ಬಿಹಾರಲ್ಲಿ ನಡೆದಂತ ಚುನಾವಣೆಯಲ್ಲಿ ಅಭೂತಪೂರ್ವ ಜಯವನ್ನ ಕೊಟ್ಟಿರ್ತಕ್ಕಂತ ಜನತಾ ಜನಾರ್ದನ ಇವತ್ತು ಯಾರು ಊಹಿಸಿದಂತೆ, ಯಾರನ್ನು ಏನು ಒಂದೇ ಒಂದು ಚಾನೆಲ್ ಅಲ್ಲಿ 206 ಸೀಟ್ ಅಂತ ನೋಡ್ತಿದ್ರು, ಆದ್ರೆ ಇನ್ನೆಲ್ಲ 150 160 ಅಂತ ನೋಡ್ತಿದ್ರು. ಇದನ್ನ ಇನ್ನೊಂದು ಮೀರಿ ಇವತ್ತು 208 ಸೀಟು NDA ಬಂದಿದೆ, ಇನ್ನೂ ಬರೋದಿದೆ. ಅದಕ್ಕೋಸ್ಕರ ಬಿಹಾರ ಜನತೆ ತೀರ್ಮಾನ ಮಾಡಿದ್ರು, ಅಲ್ಲಿನ ಮಾತೆ ಭಗಿನಿಯರು ತೀರ್ಮಾನ ಮಾಡಿದ್ರು, ಹೆಣ್ಮಕ್ಳ ಸುರಕ್ಷತೆಗಾಗಿ, ನಮ್ಮ ವಿದ್ಯಾಭ್ಯಾಸಕ್ಕಾಗಿ, ನಮ್ಮ ಮಕ್ಕಳ ವಿದ್ಯೆಗಾಗಿ ನಾವು ಏನು ಬೇರೆ ಬೇರೆ ರಾಜ್ಯಗಳಿಗೆ ಪಲಾಯನ ಮಾಡ್ತಾ ಇದ್ರು, ಕೆಲಸಗಳನ್ನು ಹುಡ್ಕೊಂಡು ಹೋಗ್ತಾ ಇದ್ರು. ಅವ್ರು ಇಲ್ಲೇ ಕೆಲಸ ಮಾಡ್ಬೇಕಂದ್ರೆ, ಬಿಹಾರ್ ಡೆವಲಪ್ಮೆಂಟ್ ಆಗ್ಬೇಕಂದ್ರೆ ಭಾರತೀಯ ಜನತಾ ಪಾರ್ಟಿ ನಿತೀಶ್ ಕುಮಾರ್ ಅವರು ಇರಬೇಕು ಅಂತ ಹೇಳಿ ತೀರ್ಮಾನ ಮಾಡಿ ಇವತ್ತು ಇಷ್ಟೊಂದು ಮಟ್ಟದಲ್ಲಿ ವೋಟ್ ಹಾಕಿ ಜಯಗಳಿಸುವಂತ ನಿಟ್ಟಿನಲ್ಲಿ ಅವರು ಪಾತ್ರರಾಗಿದ್ದಾರೆ. ಇದಕ್ಕೆ ವಿರೋಧ ಪಕ್ಷದ ನಾಯಕರುಗಳು ಸುಮಾರು ಜನ ಸಿದ್ದರಾಮಯ್ಯನವರ ಆದಿಯಾಗಿ ಎಲ್ಲರನ್ನು ಇದು ವೋಟ್ ಚೋರಿ ನಡೆದಿದೆ ಅಂತ ಹೇಳ್ತಾ ಇದ್ದಾರೆ. ಕೇಂದ್ರದಲ್ಲಿ ನಮ್ಮದೇ ಸರ್ಕಾರ ಇತ್ತು. ಕರ್ನಾಟಕ ರಾಜ್ಯದಲ್ಲಿ ನಡೆದಂತ ಚುನಾವಣೆಯಲ್ಲಿ 130 ಸೀಟ್ ಬಂತು. ಅವತ್ತು ನಾವು ವೋಟ್ ಚೋರಿ ಅಂತ ಹೇಳಿಲ್ಲ. ತಮಿಳುನಾಡಲ್ಲಿ ಚುನಾವಣೆ ನಡೆಯಿತು, ಅಲ್ಲಿ ನಮಗೆ ಸೋಲಾಯ್ತು, ನಾವು ವೋಟ್ ಚೋರಿ ಅಂತ ಹೇಳಿಲ್ಲ. ಇವರು ಎಲ್ಲೆಲ್ಲಿ ಸೋಲ್ತಾರೋ ಅಲ್ಲಿ ವೋಟ್ ಚೋರಿ ಅಂತ ಹೇಳೋದ್ರ ಮುಖಾಂತರ ವೋಟ್ ಚೋರಿಗೆ ಪಿತಾಮಹ ಯಾರಾದ್ರೂ ಇದ್ರೆ ಅದು ಇಂದಿರಾ ಗಾಂಧಿ ಅವರು. ವೋಟ್ ಚೋರಿ ಪಿತಾಮಹ ಇಂದಿರಾ ಗಾಂಧಿ ಅವರು ಕೋರ್ಟಲ್ಲಿ ಛೀಮಾರಿ ಹಾಕಿ ಅವ್ರನ್ನ ಪದಚ್ಯುತಿ ಮಾಡಿರ್ತಕ್ಕಂಥದ್ದು ಖಳನಾಯಕರು ಕಾಂಗ್ರೆಸ್ನವರು. ಅವ್ರದೇ ಪಕ್ಷದಲ್ಲಿರ್ತಕ್ಕಂಥ ಪರಮೇಶ್ವರ್ ಆಗಿರ್ಬೋದು, ರಾಜಣ್ಣವರಾಗಿರ್ಬೋದು, ನಾವೇ ಓಟ್ಗಳು ಹಾಕಂತ ಇರ್ರಿ ಬಿಡ್ರಿ ಅಂತ ಹೇಳ್ಬಿಟ್ಟು ಹೇಳಿರೋದಕ್ಕೆ ಇವತ್ತು ರಾಜಣ್ಣ ಅವ್ರನ್ನ ಮಂತ್ರಿ ಸ್ಥಾನದಿಂದ ಕೆಳಗಡೆ ಇಳಿಸಿರ್ತಕ್ಕಂಥದ್ದು ನೀವೆಲ್ಲ ನೋಡಿದ್ದೀರಿ. ಅದಕ್ಕೋಸ್ಕರ ರಾಹುಲ್ ಗಾಂಧಿ ಹೆಸರಿಟ್ಕೊಂಡು ಹೋದ್ರೆ, ರಾಹುಲ್ ಗಾಂಧಿನ ಅವ್ರು ಕರ್ಕೊಂಡು ಹೋದ್ರೆ ಯಾರನ್ನು ಈ ದೇಶದಲ್ಲಿ ಓಟ್ ಹಾಕಲ್ಲ. ಈ ದೇಶ ವಿರೋಧಿ ಚಟುವಟಿಕೆಗಳು ಮಾಡೋದ್ರಲ್ಲಿ ರಾಹುಲ್ ಗಾಂಧಿನೂ ಒಬ್ರು. ಹೊರದೇಶಗಳಿಗೆ ಹೋದಂತ ಸಂದರ್ಭದಲ್ಲಿ ಭಾರತ ದೇಶದ ವಿರುದ್ಧವಾಗಿ ಹಗುರವಾಗಿ ಮಾತಾಡಂತ ಇಂಥವರು ನಮ್ಮ ದೇಶನ ಕಾಪಾಡ್ತಾರ ಅಂತ ಹೇಳಿ ಜನ ತೀರ್ಮಾನ ಮಾಡಿರೋದ್ರಿಂದ ಇವತ್ತು ಎಲ್ಲಾ ಜಾತಿ ಜನ ಇವತ್ತು ದೇಶದ ಭದ್ರತೆಗಾಗಿ, ಸುರಕ್ಷತೆಗಾಗಿ, ನಮ್ಮೆಲ್ಲರ ರಕ್ಷಣೆಗಾಗಿ ಇವತ್ತು ಭಾರತೀಯ ಜನತಾ ಪಾರ್ಟಿ NDAಗೆ ಓಟ್ ಹಾಕೋದ್ರ ಮುಖಾಂತರ ಇಷ್ಟೊಂದು ದೊಡ್ಡ ಪ್ರಮಾಣದ ಜಯನ್ನ ತಂದುಕೊಟ್ಟಿರುತ್ತವ್ರಿಗೆ ಆ ಭಗವಂತ ಒಳ್ಳೇದ್ ಮಾಡ್ಲಿ. ಮುಂದಿನ ದಿನಗಳಲ್ಲಿ ಮತ್ತೆ ಮತ್ತೆ ನರೇಂದ್ರ ಮೋದಿಜಿಯವರು ಪ್ರಧಾನಮಂತ್ರಿ ಆಗ್ಬೇಕು. ಕರ್ನಾಟಕದಲ್ಲೂ ಕಾಂಗ್ರೆಸ್ ಮುಕ್ತ ಕರ್ನಾಟಕ ಆಗ್ಲೇಬೇಕು. ಆ ನಿಟ್ಟಿನಲ್ಲಿ ಕರ್ನಾಟಕದಲ್ಲಿ ಈಗಲೇ ಚುನಾವಣೆ ನಡೆದ್ರೂ 150ಕ್ಕೂ ಹೆಚ್ಚಿಗೆ ಸೀಟುಗಳು ಕರ್ನಾಟಕ ರಾಜ್ಯದಲ್ಲಿ ಬರುತ್ತೆ. ಯಾಕಂದ್ರೆ ಆಡಳಿತ ವಿರೋಧಿ ಅಲೆ ಕೊನೆ ಒಂದು ವರ್ಷ ಇದ್ದಂಗೆ ಬರೋದು. ಆದ್ರೆ ಸಿದ್ದರಾಮಯ್ಯ ಸರ್ಕಾರ ಅಧಿಕಾರಕ್ಕೆ ಬಂದ 6 ತಿಂಗಳಲ್ಲಿ ಆಡಳಿತ ವಿರೋಧಿ ಅಲೆ ಶುರುವಾಗಿದೆ. ಅದಕ್ಕೋಸ್ಕರ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಮತದಾರ ಬಂಧುಗಳು, ಈ ದೇಶದಲ್ಲಿರ್ತಕ್ಕಂಥ ಎಲ್ಲಾ ಪ್ರಜೆಗಳು, ದೇಶಭಕ್ತರು, ಇತ್ತೀಚೆಗೆ ನಡೆದಂತ ಏನು ಉಗ್ರ ಏನು ಡೆಲ್ಲಿ ಬಾಂಬ್ ಪ್ರಕರಣ ಇರ್ಬೋದು, ಇದರಲ್ಲೆಲ್ಲ ಯಾರ್ಯಾರು ಭಾಗವಹಿಸಿದ್ರು, ಇವರಿಗೆಲ್ಲ ಕುಮ್ಮಕ್ ಕೊಡ್ತಾ ಇರ್ತಕ್ಕಂಥವ್ರು ಯಾರು, ವಿಧಾನಸೌಧದಲ್ಲಿ ಏನೇನ್ ಹೇಳಿದ್ರು, ಮಂಗಳೂರಲ್ಲಿ ಟಿಫನ್ ಬಾಕ್ಸ್ ಅಲ್ಲಿ ಬಾಂಬ್ ಇಟ್ಟಾಗ ನಮ್ ಬ್ರದರ್ಸ್ ಅಂತ ಹೇಳಿದ್ರು. ಇಲ್ಲಿರ್ತಕ್ಕಂಥ ಎಲ್ಲಾ ಮುಸಲ್ಮಾನರು ತುಂಬಾ ಜನ ದೇಶದ ಪರವಾಗಿದ್ದಾರೆ. ಕೆಲವರು ದುಷ್ಟಶಕ್ತಿಗಳು ಅವ್ರ ಜೊತೆಲಿ ಸೇರ್ಕೊಂಡು ಬೇರೆ ಬೇರೆ ರಾಷ್ಟ್ರಗಳಿಂದ ಅವರು ಇದಕ್ಕೆ ಮಿಷನರಿಗಳಿಗೆ ಹಣ ಕೊಟ್ಟು ಇವತ್ತು ಭಾರತ ದೇಶದಲ್ಲಿ ಏನು ಉಗ್ರಗಾಮಿ ಚಟುವಟಿಕೆ ನಡೆಸೋದಕ್ಕೆ ಕುಮ್ಮಕ್ ಕೊಡ್ತಾ ಇದ್ದಾರೆ. ನಾನು ಇಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಅಣ್ಣ ತಮ್ಮಂದ್ರಿಗೆ, ನಾವೆಲ್ಲ ಭಾರತೀಯರು, ಈ ದೇಶದ ನೆಲ, ಈ ದೇಶದ ಜಲ, ಸನ್ಮಾನ್ಯ ನರೇಂದ್ರ ಮೋದಿ ಅವರು ಕೊಟ್ಟಿರ್ತಕ್ಕಂಥ ಯೋಜನೆಗಳಲ್ಲಿ ನಾವು ಅಕ್ಕಿ ಎಲ್ಲಾ ಕಮ್ಯುನಿಟಿಯವರು ತಗಂತೀರಿ, ಅವ್ರು ಮಾಡಿರ್ತಕ್ಕಂಥ ರಸ್ತೆಯಲ್ಲಿ ನಾವೆಲ್ಲರೂ ಓಡಾಡ್ತೀರಿ, ಅವ್ರು ಕೊಟ್ಟಿರ್ತಕ್ಕಂಥ ಗ್ಯಾಸ್ ನಾವೆಲ್ಲ ತಗಂತೀರಿ, ಅವ್ರು ಕೊಟ್ಟಿರ್ತಕ್ಕಂಥ ಕರೋನಾ ಇಂಜೆಕ್ಷನ್ ನಾವೆಲ್ಲ ತಗೊಂಡಿದ್ದೀವಿ. ಪ್ರತಿಯೊಂದು ಸವಲತ್ತುಗಳನ್ನ ಎಲ್ಲಾ ಧರ್ಮದವರು ತಗೊಂಡು ಈ ದೇಶದ ವಿರೋಧವಾಗಿ ಯೋಚನೆ ಮಾಡೋದನ್ನ ನೀವು ಬಿಡಬೇಕು. ಆ ಬಿಟ್ಟಂತ ಸಂದರ್ಭದಲ್ಲಿ ನಿಮ್ಮನ್ನ ಈ ದೇಶದ ಜನ ನಂಬ್ತಾರೆ, ಇಲ್ಲಾಂದ್ರೆ ಮುಂದಿನ ದಿನಗಳಲ್ಲಿ ತಕ್ಕ ಉತ್ತರ ಕೊಡ್ತಾರೆ. ಅದಕ್ಕೋಸ್ಕರ ಈ ಭಾರತ ದೇಶದಲ್ಲಿರ್ತಕ್ಕಂಥ ಪ್ರತಿಯೊಂದು ಪ್ರಜೆಯು ಬಿಹಾರನ ಇವತ್ತು ನಾವು ಉದಾಹರಣೆಗೆ ತಗೊಂಡು ಅಲ್ಲಿ ಎಷ್ಟೇ ವಿದ್ಯಾವಂತರಿದ್ರು, ಕೆಲಸ ಇಲ್ಲದೆ ಇದ್ರು, ಬಡತನದಲ್ಲಿದ್ರೇನು, ಕರ್ನಾಟಕದಿಂದ 30 ವರ್ಷ ಹಿಂದೆ ಇದ್ರೆ ಕೂಡ ಆ ರಾಜ್ಯ ಡೆವಲಪ್ಮೆಂಟ್ ಆಗ್ಬೇಕಂತ ಹೇಳಿ ಏನ್ ಜನ ಓಟ್ ಹಾಕಿದ್ದಾರೆ. ಅದಕ್ಕೋಸ್ಕರ ದಯವಿಟ್ಟು ಅವ್ರನ್ನೆಲ್ಲ ನೋಡ್ಕೊಂಡು ಕರ್ನಾಟಕ ಡೆವಲಪ್ಮೆಂಟ್ ಆಗ್ಬೇಕಂದ್ರೆ ಇಂಡಸ್ಟ್ರೀಸ್ ಅವ್ರು ಯಾರನ್ನು ಇಲ್ಲಿಂದ ಓಡೋಕ್ಬಾರ್ದು ಅಂದ್ರೆ ಎಲ್ಲರನ್ನು ಮತದಾರ ಬಂಧುಗಳು ಭಾರತೀಯ ಜನತಾ ಪಾರ್ಟಿ NDA ಸರ್ಕಾರಕ್ಕೆ ಕರ್ನಾಟಕದಲ್ಲಿ ಓಟ್ ಹಾಕೋದ್ರ ಮುಖಾಂತರ ತಾವು ಮುಂದಿನ ದಿನಗಳಲ್ಲಿ ಕರ್ನಾಟಕದಲ್ಲಿ ಅಧಿಕಾರಕ್ಕೆ ಬರುವಂತ ನಿಟ್ಟಿನಲ್ಲಿ ನೀವೆಲ್ಲರೂ ಸಹಕರಿಸಬೇಕು. ಈ ದೇಶ ವಿರೋಧಿ ಚಟುವಟಿಕೆಗಳು ಮಾಡ್ತಾ ಇರ್ತಕ್ಕಂಥವ್ರು ಇದರಿಂದ ಎಚ್ಚೆತ್ಕೊಂಡು ಮುಂದೆ ಆದ್ರೂ ತಪ್ಪಾಯ್ತು ಅಂತ ಹೇಳಿ ದೇಶದ ಜೊತೆಗೆ ಇರೋದನ್ನ ಕಲ್ಕೊಬೇಕಂತ ಹೇಳಿ ಈ ಮೂಲಕ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.